ವಿಶ್ವ ಇತಿಹಾಸ. ಏಳ್ನೂರ ತೊಂಬತ್ಮೂರು ವೈಕಿಂಗ್ ದಾಳಿ. ಇಂಗ್ಲೆಂಡ್ನ ಲಿಂಡಿಸ್ಫಾರ್ನ್ ಮೇಲೆ ವೈಕಿಂಗ್ಗಳು ದಾಳಿ ನಡೆಸಿದ ದಿನ ಇದು ಯುರೋಪಿನಲ್ಲಿ ವೈಕಿಂಗ್ ಯುಗದ ಆರಂಭವಾಗಿತ್ತು. ಒಂದು ಸಾವಿರ ಏಳ್ನೂರ ಎಂಬತ್ಮೂರು ಲಿಕ್ಸಿಂಗ್ಟನ್ ಜ್ವಾಲಾಮುಖಿ ಸ್ಫೋಟ. ಐಸ್ಲ್ಯಾಂಡ್ನಲ್ಲಿ ನಡೆದ ಭೀಕರ ಜ್ವಾಲಾಮುಖಿ ಸ್ಫೋಟದಿಂದ ಸಾವಿರಾರು ಜನರು ಪ್ರಾಣ ಕಳೆದುಕೊಂಡರು. ಇದು ಜಾಗತಿಕ ಹವಾಮಾನ ಬದಲಾವಣೆಗೆ ಕಾರಣವಾಯಿತು. ಭಾರತದ ಇತಿಹಾಸ. ಒಂದು ಸಾವಿರ ಒಂಬೈನೂರ ಮೂವತ್ತಾರು ಇಂಪೀರಿಯಲ್ ಬ್ಯಾಂಕ್ನಿಂದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಹೆಜ್ಜೆ. ಇಂದು ಬ್ರಿಟಿಷರ ಕಾಲದ ಇಂಪೀರಿಯಲ್ ಬ್ಯಾಂಕ್ ಭಾರತೀಯಗೊಳಿಸುವ ಪ್ರಕ್ರಿಯೆ ಆರಂಭವಾಯಿತು. ಇದು ನವೀನ ಎಸ್ಬಿಐಯ ಬೆನ್ನೆಲುಬು. ಎರಡು ಸಾವಿರ ಎಂಟು ಉಪ್ಪು ಬನಿಗೆ ಅಗ್ರಕಟ್ಟೆ. ಚೆನ್ನೈನಲ್ಲಿನ ಉಪ್ಪು ಕೈಗಾರಿಕೆಯಲ್ಲಿ ಸಂಭವಿಸಿದ ರಾಸಾಯನಿಕ ಸ್ಫೋಟ ಭಾರೀ ಮಾಲೀಕತ್ವ ನಷ್ಟಕ್ಕೆ ಕಾರಣವಾಯಿತು. ಕರ್ನಾಟಕದ ನೆನಪುಗಳು. ಮೈಸೂರು ಸಂಸ್ಥಾನದ ಆಡಳಿತದಲ್ಲಿ ಜೂನ್ ಎಂಟರಂದು ಬಹುಮತ ಶಾಲೆಗಳ ಫಲಿತಾಂಶ ಪ್ರಕಟವಾಗುತ್ತಿದ್ದ ಒಂದು ಸಾಂಪ್ರದಾಯಿಕ ದಿನ. ಹಳೆನಾಡದ ಕಲಾಸಂಸ್ಥೆಗಳ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಇದೇ ದಿನ ನಡೆಸಲಾಗುತ್ತಿತ್ತು ಎಂಬ ದಾಖಲೆಗಳಿವೆ. ಜನಿಸಿದವರು ಒಂದು ಸಾವಿರ ಎಂಟುನೂರ ಅರವತ್ತೇಳು ಫ್ರಾಂಕ್ಫರ್ಟ್ನ ಐದರ್ ಲುಡ್ವಿಗ್. ಭೌತಶಾಸ್ತ್ರಜ್ಞರು. ಇವರು ಎಕ್ಸ್ರೇ ತತ್ವದ ಮೇಲಿನ ಅನ್ವೇಷಣೆಯಲ್ಲಿ ಪ್ರಮುಖರು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದು ಶಿಲ್ಪಾ ಶೆಟ್ಟಿ ಬಾಲಿವುಡ್ ನಟಿ.